Vidyavardhaka ಸಂಘದ ಸಂಸ್ಥಾಪನಾ ದಿನಾಚರಣೆ. Independent Sangram News ಗೆ ಸ್ವಾಗತ. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ನೂರ ಮೂವತ್ತಾರನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಜುಲೈ ಇಪ್ಪತ್ತರಿಂದ ಜುಲೈ ಇಪ್ಪತ್ತಾರರವರೆಗೆ ಪ್ರತಿದಿನ ಸಂಜೆ ಐದು ಮೂವತ್ತು ಗಂಟೆಗೆ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶಂಕರ್ ಹಲ್ಗತ್ತಿರವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿರಿಗನ್ನಡಂ ಗೆಲ್ಲಗೆ ಶ್ರೀ ರಾಹಾ ದೇಶಪಾಂಡೆ ಪ್ರಶಸ್ತಿ, ಕನ್ನಡ ಪ್ರಪಂಚ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿ ಪ್ರದಾನ, ಸುಗಮ ಸಂಗೀತ, ನಾಟಕ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ, ವಾಗ್ಭೂಷಣ ಪ್ರಾಯೋಗಿಕ ಸಂಚಿಕೆ ಮೂರರ ಬಿಡುಗಡೆ, ಸಂಘದ ಹಿರಿಯರ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಬೆಲ್ಲದ್, ಸತೀಶ್ ತುರ್ಮರಿ, ಶಂಕರ್ ಕುಂಬಿ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದ ಪ್ರತಿ ವರ್ಷ ಕರ್ನಾಟಕ ವಿದ್ಯಾವರ್ಧಕ sangha ಅದರ ಹುಟ್ಟುಹಬ್ಬವನ್ನು, ಸಂಸ್ಥೆಯ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಬಂದಿದೆ. ಹಾಗೆ ಈ ಎರಡು ಒಂದು ನೂರ ಮೂವತ್ತಾರರ ಸಂಸ್ಥಾಪನಾ ದಿನಾಚರಣೆ ಸಹಿತ ಒಂದಿಷ್ಟು ವಿಶಿಷ್ಟವಾದ ರೀತಿಯೊಳಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಈ ಸ್ಥಾಪನೆಗೆ ಕಾರಣವಾದಂಥ ರಾಹಾ ದೇಶಪಾಂಡೆ ಅವರನ್ನು ಮತ್ತು ಐವತ್ಮೂರು ವರ್ಷಗಳ ಕಾಲ ಈ ಸಂಸ್ಥೆಯನ್ನು ಮುನ್ನಡೆಸಿ ಬೆಳವಣಿಗೆ ಕಾರಣದಂಥ ಪಾಟೀಲ್ ಪುಟ್ಟಪ್ಪ ಅವರ ಹೆಸರಿನೊಳಗೆ ಎರಡು ಪ್ರಶಸ್ತಿಗಳನ್ನು ನಾವು ನೀಡ್ತಾ ಬಂದಿದ್ದೇವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಇದು ಮೂರನೆಯ ಅವರ ಪ್ರಶಸ್ತಿ ಕೊಡುವಂಥ ಇದು. ಈ ಎರಡೂ ಪ್ರಶಸ್ತಿಗಳು ಈ ಒಂದು ವಾರ ಕಾಲದೊಳಗೆ ನಡೆಯುವಂಥದ್ದು. ಮೊದಲ ದಿನ ರಾಹಾ ದೇಶಪಾಂಡೆ ಅವರ ಹೆಸರಿನೊಳಗಿರುವಂಥ ಸಿರಿಗನ್ನಡಂ ರಾಹಾ ದೇಶಪಾಂಡೆ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಹಾಗೆ ಕೊನೆಯ ದಿನ ಪಾಟೀಲ್ ಪುಟ್ಟಪ್ಪ ಅವರ ಹೆಸರಿನೊಳಗಿರುವಂಥ ಕನ್ನಡ ಪ್ರಪಂಚ ಏನು ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಇದರ ಮಧ್ಯೆ ಮೂರು ದಿನದ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ವಿ. ಭಾಳ ಭಿನ್ನ ಆಲೋಚನೆಗಳಿರುವಂಥ ಮೂರು ನಾಟಕಗಳು. ಹಾಗೆ ವಾಗ್ಭೂಷಣ ಪತ್ರಿಕೆಯ ಮೂರನೆಯ ಆವೃತ್ತಿ ಅಂದರೆ ಮೂರನೆಯ ವಿಶೇಷ ಸಂಚಿಕೆ ಬಿಡುಗಡೆ ಆಗೊಳ್ತಾ ಇರುವಂಥದ್ದು. ಇದರೊಟ್ಟಿಗೆ ಏನು ಹೊಸದಾಗಿ ಆ ನೇಮಕಗೊಂಡಂಥ ಮೂರು ಕುಲಪತಿಗಳನ್ನು ನಾವು ಇವತ್ತು ಈ ಸಂದರ್ಭದೊಳಗೆ ಅವ್ರನ್ನ ಆಹ್ವಾನಿಸಿದ್ದೀವಿ, ಉದ್ಘಾಟಕರಾಗಿ ಆಹ್ವಾನಿಸಿದ್ದೀವಿ, ಸಮಾರೋಪದೊಳಗೆ ಇದ್ರಾಗ ಆಹ್ವಾನಿಸಿದ್ದೀವಿ. ಇದು ನಮಗೆ ಖುಷಿ ಕೊಡುವಂತಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವಾಗಲೂ ವಿಶ್ವವಿದ್ಯಾಲಯಕ್ಕೆ ಆಯ್ಕೆಯಾದಂಥ ಕುಲಪತಿಗಳಿಗೆ ಗೌರವಿಸಿ, ಜೊತೆಗೆ ಸಂಘ ಮತ್ತು ವಿಶ್ವವಿದ್ಯಾಲಯ ಯಾವ ರೀತಿ ಕೂಡಿ ಕೆಲಸ ಮಾಡಬೇಕನ್ನೋದ್ರ ಕುರಿತಂತೆಯೇ ಅವರಿಗೆ ನಾವು ಮೊದಲಿಂದನೂ ಆ ಪರಂಪರೆಯನ್ನು ಹಮ್ಮಿಕೊಂಡು ಬಂದಿದೆ. ಹಾಗೆ ಕುಲಪತಿಗಳಾಗಿರುವಂಥ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಯಾಗಿರುವಂಥ ವಿಜಯ ಕೋರಿಶೆಟ್ಟರ್ ಅವರು ಅವರು ಈ ಕಾರ್ಯ ಏನನ್ನು ಮೂವ ಆರು ದಿನ ಕಾಲದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕೊನೆಯ ದಿನ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ನೂತನ ಕುಲಪತಿಗಳಾಗಿರುವಂಥ ಎ ಎಂ ಖಾನ್ ಅವರ ನಾವು ಪ್ರಶಸ್ತಿ ಪ್ರದಾನಕ್ಕೆ ಆಹ್ವಾನ ಮಾಡಿದ್ದೀವಿ. ಹಾಗೆ ಅತಿಥಿಯಾಗಿ ಡಾಕ್ಟರ್ ಶಿವಾನಂದ ಕೆಳಗಿನಮನಿಯವರು, ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಕುಲಪತಿಗಳ ಆಯ್ಕೆ ಅಂತ ಅವ್ರನ್ನ ನಾವು ಆಹ್ವಾನಿಸಿದ್ದೀವಿ. ಈ ಮೂರು ಕುಲಪತಿಗಳು ಸಹಿತ ಈ ಏಳು ದಿನ ಇದರೊಳಗೆ ಅವರು ಭಾಗವಹಿಸ್ತಾರೆ ಅನ್ನೋದನ್ನು ಒಂದು ಹೆಮ್ಮೆಯ ಸಂಗತಿ. ಅದರೊಟ್ಟಿಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಮಹಾಂತೇಶ್ ಕೌಲ್ ಕೌಜಲ್ಗಿ ಅವರು ಮಹಾಂತೇಶ್ ಕೌಜಲ್ಗಿ ಅವರು ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರನ್ನು ಮೊದಲ ದಿನದ ಪ್ರಶಸ್ತಿ ಪ್ರದಾನ ಇದಕ್ಕೆ ಅವರನ್ನು ಆಹ್ವಾನಿಸಿದ್ದೀವಿ. ಇದು ಇದರೊಟ್ಟಿಗೆ ಪ್ರತಿ ವರ್ಷ ಒಬ್ಬ ಕಲಾವಿದರನ್ನು ನಾವು ಅವರ ಚಿತ್ರಕಲೆಯನ್ನು ಪ್ರದರ್ಶನ ಮಾಡ್ಕೋತಾ ಬಂದಿದ್ದೀವಿ. ಅದೇ ರೀತಿ ಒಳಗೆ ಈ ಸರ್ವೆ ಸಹಿತ ಬಿ ಮಾರುತಿ ಅವರ ಚಿತ್ರಕಲಾ ಪ್ರದರ್ಶನ ಇದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಒಟ್ಟು ಏಳು ದಿನದ ಕಾರ್ಯಕ್ರಮ. ಎರಡು ಮೂರು ದಿನ ಸಂಗೀತ ಯುವ ಪ್ರತಿಭೆಗಳಿಗೂ ಸಹಿತ ಸಂಗೀತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಶುರುವಿಗೆ ಮೊದಲನೇ ದಿನದ ಶುರುವಿಗೆ ಹನುಮಂತ ಪಾದಗಟ್ಟಿಯವರ ಸಂಗೀತ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದರೆ, ಅದೇ ರೀತಿ ಒಳಗೆ ಇನ್ನು ಎರಡು ದಿನ ನಾವು ಬೆಳಗಾವಿಯ ರಾಜೇಶ್ವರಿ ಹಿರೇಮಠ ಬೆಳಿಚಿಕ್ಕಿ ಅಕಾಡೆಮಿ ಅವರನ್ನು ನಾವು ಕರೆಸಿದ್ದೀವಿ. ಭಾಳ ಒಳ್ಳೆಯ ಜಾನಪದ ಕಲಾವಿದ ತಂಡ ಇದೆ, ಅದು ಅವರು ಬರ್ತಾ ಇದ್ದಾರೆ ಇಪ್ಪತ್ನಾಲ್ಕನೇ ತಾರೀಕು. ಹಾಗೆ ಇಪ್ಪತ್ತ ಐದನೇ ಇಪ್ಪತ್ತ್ಮೂರನೇ ತಾರೀಕು ಸಹಿತ ಒಬ್ಬರು.
ಇಪ್ಪತ್ತೈದನೇ ತಾರೀಕು ಶಿವು ಹಿರೇಮಠ ಹುಬ್ಬಳ್ಳಿಯ ಕಲಾವಿದರನ್ನ ನಾವು ನಾವು ಕರೆಸ್ತಾ ಇದ್ದೀವಿ. ಈ ರೀತಿ ಒಳಗೆ ಸಂಗೀತ, ನಾಟಕ, ಜಾನಪದ ಹಾಗೆ ಸಾಹಿತ್ಯ ಈ ಎಲ್ಲವನ್ನು ಒಳಗೊಂಡ ಒಂದು ಏಳು ದಿವಸ ಒಂದು ವಾರದ ಕಾರ್ಯಕ್ರಮವನ್ನು ಈ ಸಂಸ್ಥಾಪನಾ ದಿನಾಚರಣೆಯೊಳಗೆ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಭಿನ್ನವಾದ ರೀತಿ ಒಳಗೆ ಕಾರ್ಯಕ್ರಮವನ್ನು ರೂಪಿಸ್ತಾ ಬಂದಿದ್ದೀವಿ. ಈ ವರ್ಷ ಸಹಿತ ರೂಪಿಸಿ ರೂಪಿಸಿದ್ದೀವಿ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ದಯವಿಟ್ಟು ಏಳು ದಿನ ನಮ್ಮೊಟ್ಟಿಗೆ ಇದ್ದುಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ. ಪರಂಪರೆಯಂತೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಹಿರಿಯ ಸದಸ್ಯರನ್ನು, ಅಂದರೆ ಆಜೀವ ಸದಸ್ಯರಾಗಿ ಏನು ಇಲ್ಲಿ ಇರ್ತಾರ ಅಂಥ ಹಿರಿಯರನ್ನು ಪ್ರತಿದಿನ ಮೂರು ಜನರನ್ನು ನಾವು ಕರೆಸಿ ಅವ್ರನ್ನ ಗೌರವಿಸಿ ಸಂಘದೊಟ್ಟಿಗೆ ಅವರು ಇನ್ನೂ ಹೆಚ್ಚು ಪಾಲ್ಗೊಳ್ಳುವ ಹಾಗೆ ಅವರನ್ನು ಪ್ರೇರೇಪಿಸುವಂಥ ಕಾರ್ಯವನ್ನು ಕರ್ನಾಟಕ vidyavarhaka sangha ಮಾಡ್ತಾ ಬಂದಿದೆ. ಅದೊಂದು ನಿರಂತರವಾಗಿ ಆ ಕಾರ್ಯಕ್ರಮವನ್ನು ನಾವು ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಮಾಡ್ತಾ ಬಂದಿದ್ದೀವಿ. ಹಾಗೆಯೇ ಈ ಏಳು ದಿನಗಳ ಕಾಲ ಸಹಿತ ಈ ಇದ್ರೊಳಗೆ ಮೂರು ಮೂರು ಜನರನ್ನು ನಾವು ಸನ್ಮಾನ ಮಾಡ್ತಾ ಬಂದಿದ್ದೀವಿ. ಅಂದ್ರೆ ಐದು ದಿನ. ಅದ್ರಾಗೆ ಬಿ ಆರ್ ದೇಶಪಾಂಡೆಯವರು, ಸಿ ಆರ್ ಕರ್ಸಿದ್ದಪ್ಪ ಅವರು, ಶಿವಪ್ಪ ಸಿದ್ದಪ್ಪ ಮುದುಕವಿ ಅವರು ಇಪ್ಪತ್ತೊಂದನೇ ದಿನ ಇದು. ಆದರೆ ಇಪ್ಪತ್ತೆರಡನೇ ದಿನ ಬಸಪ್ಪ ನಿಂಗಪ್ಪ ಕಮಡೊಳ್ಳಿ, ಆರ್ ಜಿ ಗದ್ದಿಗೌಡರ್, ವೀರಣ್ಣ ಅಜಿಗೊಂಡ ಅವರನ್ನು ಇದು ಮಾಡಿದ್ವಿ. ಇಪ್ಪತ್ತ ಮೂರನೇ ತಾರೀಕು ಎಂ ಸಿ ಕೊಡ್ಲಿ ಅವರು, C P M C Kodlawad ಅವರು, C P Ugargowda, D N ಮಾಸ್ತಮ್ಮನವರು ಅಂತ ಹೇಳಿ. ಇಪ್ಪತ್ನಾಲ್ಕನೇ ದಿನ ತಿಲಕರಾಜ ಮಹಾಜನ್ ಶೆಟ್ಟಿ, ಗುರಪ್ಪ ಸಿದ್ದಪ್ಪ ಜಡ್ಡಿ, ಎಂ ಆರ್ ಹೊಂಗಲ್ಮಠ ಅವರನ್ನ. ಜೊತೆಗೆ ಇಪ್ಪತ್ತೈದನೇ ತಾರೀಕು ಎಂ ಬಿ ಹಿರೇಮಠ, ವಿರೂಪಾಕ್ಷಪ್ಪ ಸವಡಿ, ಅಣ್ಣಾ ಸಾಹೇಬ ಪಾರ್ಶೆಟ್ಟಿ. ಈ ರೀತಿ ಐದು ದಿನಗಳ ಕಾಲ ಮೂರು ಮೂರು ಜನರ ಹಾಗೆ ನಾವು ಹಿರಿಯರನ್ನು ಸನ್ಮಾನ ಮಾಡ್ತಾ ಇದ್ದೀವಿ. ಮೊದಲ ದಿನ ಮತ್ತು ಸಮಾರೋಪ ದಿನ ಸಮಾರೋಪ ಕಾರ್ಯಕ್ರಮ ನಡೀತಿದೆ ಅಂತ ಈ ಸಂದರ್ಭದ ಕನ್ನಡ ಪ್ರಪಂಚ ಆಯ್ಕೆಗೆ ಶ್ಯಾಮಂ ಕೃಷ್ಣರಾಯ ಅವರು ಬಹಳ ದೊಡ್ಡ ಕಾರ್ಯವನ್ನು ಮಾಡಿದಂಥವರು, ವಿಶೇಷವಾಗಿ ಗೋವಾದೊಳಗ ಕನ್ನಡ ಅಸ್ಮಿತೆಯನ್ನು ಎತ್ತಿ ಹಿಡಿದಂಥವ್ರು, ಭಾಳ ದೊಡ್ಡ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಕಾರ್ಯ ಮಾಡಿದಂಥ ಹಿರಿಯ ಜೀವ. ಪಾಟೀಲ್ ಪುಟ್ಟಪ್ಪ ಅವರನ್ನ ಅತ್ಯಂತ ನಿಕಟವಾಗಿ ಹತ್ತಿರದಿಂದ ಬಲ್ಲಂಥವ್ರು, ಅವ್ರ ಬಗ್ಗೆ ಪುಸ್ತಕಗಳನ್ನು ಬರೆದಂಥವ್ರು. ಅಂಥ ಹಿರಿಯರನ್ನ ಪಾಟೀಲ್ ಪುಟ್ಟಪ್ಪ ಅವರ ಹೆಸರುಗಳಿರುವಂಥ ಕನ್ನಡ ಪ್ರಪಂಚ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿಯನ್ನು ಈ ವರ್ಷ ಆಯ್ಕೆ ಸಮಿತಿ ಮಾಡಿದೆ, ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇರುವಂಥದ್ದು. ಹಾಗೆ ಸಿರಿಗನ್ನಂ ಗೆಲ್ಗೆ ರಾ ದೇಶಪಾಂಡೆ ಪ್ರಶಸ್ತಿಯನ್ನ ಹಾವೇರಿಯ ಗೆಳೆಯರ ಬಳಗ ಅರವತ್ತ್ಮೂರು ವರ್ಷದಿಂದ ಕನ್ನಡದ ಕೆಲಸವನ್ನು ಮಾಡ್ತಿರುವಂಥ ನಮ್ಮ ಪಕ್ಕದಲ್ಲಿರುವ ಜಿಲ್ಲೆಯೊಳಗೆ ಒಳ್ಳೆಯ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇದೆ. ಆಯ್ಕೆ ಸಮಿತಿ ಅದನ್ನು ಮಾಡಿದ್ದನ್ನು ಇಪ್ಪತ್ತನೇ ತಾರೀಕು ಅವರಿಗೆ ಪ್ರಶಸ್ತಿ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಐವತ್ತು ಸಾವಿರ ರೂಪಾಯಿ ಪ್ರತಿ ಪ್ರಶಸ್ತಿಗೆ ಹಣವನ್ನು ಇಡಲಾಗಿದೆ. ಅತ್ಯಂತ ಗೌರವಯುತವಾದ ರೀತಿ ಒಳಗೆ ಫಲಕದೊಂದಿಗೆ ಎರಡು ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಅವರ ವಿವರವಾದ ಮಾಹಿತಿ ಇದೆ. ಹಾಗೆ ಪ್ರಶಸ್ತಿ ಸರ್ ಇಲ್ಲ, ಮೊದಲನೇ ದಿನ ಒಂದು, ಕೊನೆಯ ದಿನ ಐವತ್ತು ಐವತ್ತು ಸಾವಿರ ಐವತ್ತು ಐವತ್ತು ಸಾವಿರ.
ಐವತ್ತು ಸಾವಿರ ಎರಡು ಕಡೆ, ಎರಡು ಐವತ್ತು.
ಹಾಗೆ ಹೆಗ್ಗೋಡು ಮತ್ತು ಬಾಗಲಕೋಟೆ ಮೂರು ಭಾಗದಿಂದ ಮೂರು ನಾಟಕಗಳನ್ನು ನಾವು ಕರೆಸಿದ್ದೀವಿ. ಮೊದಲ ಹೆಗ್ಗೋಡು, ಮೊದಲ ದಿನದ ಹೆಗ್ಗೋಡು ಇದರೊಳಗೆ ಒಂದೇ ದಿನ ಎರಡು ನಾಟಕಗಳ ಪ್ರದರ್ಶನಗೊಳ್ತಾವು, ಮಾಯಾಮೃಗ ಮತ್ತು ಎದೆ ಹಣತೆ. ಈಗಾಗಲೇ ಬೂಕರ್ ಪ್ರಶಸ್ತಿ ಹೆಸರು ಮಾಡಿದಂಥ ಬಾನು ಮುಸ್ತಾಕ್ ಅವರ ಎದೆ ಹಣತೆ ಇಟ್ಕೊಂಡನ ನಾಟಕ ಮಾಡಿದ್ದಾರೆ. ಬಹಳ ಭಿನ್ನವಾದ ರೀತಿಯೊಳಗೆ ಅದು ನಾಟಕ ಬಂದಿದೆ. ಮೊದಲ ದಿನ ಅದು ಪ್ರಸಾರಗೊಳ್ತದೆ. ಹಾಗೆ ಸವದತ್ತಿ ಇದರೊಳಗೆ ಬಹಳ ದೊಡ್ಡ ಹೆಸರು ಇರುವಂತಹ ಜಾಕೀರ್ ನದಾಫ್ ಅವರ ನಿರ್ದೇಶನ, ನಿರಂತರವಾಗಿ ಸವದತ್ತಿ ಒಳಗ ನಾಟಕೋತ್ಸವ ಮಾಡ್ತಾ ರಂಗಭೂಮಿಗೆ ದೊಡ್ಡ ಕೊಡುಗೆ ಕೊಟ್ಟಿರುವಂತಹ ಆ ಸಂಸ್ಥೆಯ ರಂಗಾರಾಧನಾ ಸಂಸ್ಥೆ ಒಂದು ನಾಟಕವನ್ನು ಬಾಸಿಂಗ ಬಲ ಈ ನಾಟಕವನ್ನು ಇದನ್ನು ಮಾಡ್ತಾ ಇದೆ. ಹಾಗೆ ಬಾಗಲಕೋಟೆಯ ಏನು ಶ್ರೀಕಾಂತ್ ಅವರು ಮಹಾಂತೇಶ್ ರಾಮದುರ್ಗ್ ನಿರ್ದೇಶನ ಮಾಡಿದಂಥ ಶ್ರೀಕಾಂತ್ ಅವರ ದಾಂಪತ್ಯ ಗೀತೆ, ಅಂದ್ರೆ ನಮ್ಮ ನಿಂಗು ಸೊಲಿಗೆಯವರ ಒಂದು ಗೀತ ಪುಸ್ತಕವನ್ನು ಆಧರಿಸಿ ಮಾಡಿದಂಥ ನನ್ನ ನಿನ್ನ ನಗಿ ನೋಡಿ ಅನ್ನುವಂಥ ಪ್ರೇಮ ಪತ್ರಗಳ ಕೃತಿಯನ್ನು ಆಧರಿಸಿ ದಾಂಪತ್ಯ ಗೀತೆಯನ್ನು ಇದನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ನಾಟಕ ಅನ್ನುವಂಥ ಹೆಸರು ಸಹಿತ ಅದು ಮಾಡಿದೆ. ಇಪ್ಪತ್ತ್ಮೂರನೇ ತಾರೀಕು ಅದು ಪ್ರಸಾರಣಗೊಳ್ತದೆ. ಈ ರೀತಿ ಮೂರು ನಾಟಕಗಳನ್ನು ಹಾಕು ಹಮ್ಮಿಕೊಳ್ಳುವ ಮೂಲಕ ನಾಟಕ, ಮೂರು ನಾಟಕಗಳು ಮತ್ತು ಎರಡು ಪ್ರಶಸ್ತಿಗಳು, ಹಾಗೆ ಸಂಗೀತ ಕಾರ್ಯಕ್ರಮ, ಸುಗಮ ಸಂಗೀತ ಕಾರ್ಯಕ್ರಮ, ಸನ್ಮಾನ, ಈ ರೀತಿ ಒಳಗೆ ಏಳು ದಿನಗಳ ಕಾಲ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಬರಬೇಕು, ಇದಕ್ಕೆ ಪ್ರಚಾರ ಕೊಟ್ಟು ಹೆಚ್ಚು ಜನ ಬರುವ ಹಾಗೆ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.